ಇಂದು ಅವ್ಯಕ್ತ ಮುರಳಿಯ ಆಧಾರದಿಂದ ರಿಟರ್ನ್ ಜರ್ನಿಯ ಸ್ಮೃತಿ ಸ್ವರೂಪರಾಗುವ ಯೋಗಾಭ್ಯಾಸ ಮಾಡೋಣ. ಓಂ ಶಾಂತಿ. ನಾನು ಪ್ರಿಯವಾದ ಬಾಪ್ದಾದರವರ ಹೃದಯ ಸಿಂಹಾಸನ ಅಧಿಕಾರಿಯಾಗಿದ್ದೇನೆ. ವಿಶ್ವರಾಜ್ಯದ ಸಿಂಹಾಸನ ಅಧಿಕಾರಿ, ಸ್ವರಾಜ್ಯ ಅಧಿಕಾರಿ, ಬಾಬಾರವರ ಮುದ್ದಾದ ಮಗುವಾಗಿದ್ದೇನೆ. ಬಾಬಾರವರ ಹೃದಯ ಸಿಂಹಾಸನ ಅಧಿಕಾರಿ. ನಾನು ಬ್ರಾಹ್ಮಣ ಆತ್ಮನಿಗೆ ಬಿಟ್ಟರೆ ಈ ಭಾಗ್ಯ ಬೇರೆ ಯಾರಿಗೂ ಇಲ್ಲ. ಹೃದಯ ಸಿಂಹಾಸನವನ್ನು ಪ್ರಾಪ್ತ ಮಾಡಿಕೊಳ್ಳುವ ನಾನು ಕೋಟಿಯಲ್ಲಿ ಶ್ರೇಷ್ಠ ಆತ್ಮನಾಗಿದ್ದೇನೆ. ಈ ಹೃದಯ ಸಿಂಹಾಸನವೇ ನನಗೆ ವಿಶ್ವದ ಸಿಂಹಾಸನ ಕೊಡಿಸುತ್ತದೆ. ಸ್ವರಾಜ್ಯ ನನ್ನ ಕೊರಳಿನ ಹಾರವಾಗಿದೆ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ನನ್ನ ಈ ಜನ್ಮಸಿದ್ಧ ಅಧಿಕಾರವನ್ನು ಯಾರೂ ಕಿತ್ತುಕೊಳ್ಳಕ್ಕೆ ಸಾಧ್ಯವಿಲ್ಲ. ನಾನು ಆತ್ಮ ಬಾಬಾರವರ ಹೃದಯ ಸಿಂಹಾಸನದಲ್ಲಿ ಸದಾ ಇದ್ದೇನೆ. ನನ್ನ ಬುದ್ಧಿರೂಪಿ ಪಾದ ದೇಹಾಭಿಮಾನ ರೂಪಿ ಭೂಮಿಯಿಂದ ಮಣ್ಣಿನಿಂದ ಎದ್ದು ಬಿಟ್ಟಿದೆ. ಈ ಸಂಗಮ ಯುಗದಲ್ಲಿ ನಾನು ಬಹಳ ಸಮಯದಿಂದ ಹೃದಯ ಸಿಂಹಾಸನದಲ್ಲಿ ಇರುವ ಆತ್ಮ. ಬಹಳ ಸಮಯ ಸೂರ್ಯವಂಶ ಹಾಗೂ ಚಂದ್ರವಂಶದಲ್ಲಿ ರಾಜ್ಯದಲ್ಲಿ ಇರುವಂತಹ ಆತ್ಮನಾಗಿದ್ದೇನೆ. ನಾನು ಪರಮಾತ್ಮ ಸಿಂಹಾಸನ ಅಧಿಕಾರಿ. ಪ್ರತ್ಯಕ್ಷ ನಡತೆ ಹಾಗೂ ಚೆಹರೆಯಿಂದ ಸದಾ ನಿಶ್ಚಿಂತ ಚಕ್ರವರ್ತಿಯಾಗಿದ್ದೇನೆ. ಮನಸ್ಸಿನಿಂದ ಸದಾ ಹಗುರವಾಗಿದ್ದೇನೆ.
ನನ್ನ ಮನಸ್ಸಿನಲ್ಲಿ ಯಾವುದೇ ಹೊರೆ ಇಲ್ಲ. ಭಲೆ ಸೇವೆಯ ಹೊರೆ ಆಗಬಹುದು, ಸಂಬಂಧ ಸಂಪರ್ಕದ್ದು, ಭಲೆ ಸ್ಥೂಲ ಸೇವೆ ಇರಬಹುದು, ಆತ್ಮಿಕ ಸೇವೆಯ ಯಾವುದೇ ಪ್ರಕಾರದ ಹೊರೆ ನನಗಿಲ್ಲ. ಎಲ್ಲವನ್ನ ತಂದೆಗೆ ಅರ್ಪಿಸಿದ್ದೇನೆ. ಏನಾಗುತ್ತೋ, ಹೇಗಾಗುತ್ತೆ, ಇದರ ಚಿಂತೆ ಎಲ್ಲದರಿಂದ ಮುಕ್ತನಾಗಿದ್ದೇನೆ. ಕರ್ಮ ಮಾಡುತ್ತಾ, ಯೋಚನೆ ಮಾಡುತ್ತಾ, ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ನಾನು ಹಗುರವಾಗಿದ್ದೇನೆ, ಅಥಕ್ಕಾಗಿದ್ದೇನೆ. ಬಾಬಾ ನನ್ನ ಸಾಥಿಯಾಗಿದ್ದಾರೆ. ಸಫಲತೆ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ನಾನು ನಿಶ್ಚಿಂತ ಡಬಲ್ ಲೈಟ್ ಆಗಿದ್ದೇನೆ. ನಿಶ್ಚಿಂತವಾಗಿದ್ದರೂ ಕೂಡ ಸದಾ ಜಾಗೃತವಾಗಿದ್ದೇನೆ. ಸೂಕ್ಷ್ಮವಾದ ಸೋಮಾರಿತನದಿಂದಲೂ ಕೂಡ ಭಿನ್ನವಾಗಿದ್ದೇನೆ. ವ್ಯರ್ಥ ಸಂಕಲ್ಪದಿಂದಲೂ ಮುಕ್ತವಾಗಿದ್ದೇನೆ. ಶುದ್ಧ ಸಂಕಲ್ಪ ನನ್ನ ಒರಿಜಿನಲ್ ನೇಚರ್ ಆಗಿದೆ. ನಾನು ಸರಳ ಹಾಗೂ ಸಹಜ ಸ್ವಭಾವಿಯಾಗಿದ್ದೇನೆ. ತಂದೆಯಿಂದ ಆಗಿರುವ ಸರ್ವ ಪ್ರಾಪ್ತಿಗಳ ಸ್ನೇಹದ ಸಹಯೋಗದ ರಿಟರ್ನ್ ಮಾಡುವ ಆತ್ಮನಾಗಿದ್ದೇನೆ. ರಿಟರ್ನ್ ಜರ್ನಿಯ ಸ್ಮೃತಿಯಲ್ಲಿ ಸದಾ ಇರುತ್ತೇನೆ. ಪ್ರತಿ ಸಂಕಲ್ಪ, ಮಾತು ಹಾಗೂ ಕರ್ಮ ಬ್ರಹ್ಮ ಬಾಬನ ಸಮಾನ ಮಾಡುತ್ತಿದೆ. ತಂದೆಯ ಹೆಜ್ಜೆಯಲ್ಲಿ ಹೆಜ್ಜೆಯನ್ನು ಇಡುತ್ತಾ ನಡೆಯುತ್ತೇನೆ. ನಾನು ಸದಾ ನಿರ್ಮಲ ಭಾಷಿ, ಮಧುರ ಭಾಷೆಯಾಗಿದ್ದೇನೆ.
ನಿಮಿತ್ತ ಹಾಗೂ ನಿರ್ಮಾಣವಾಗಿದ್ದೇನೆ. ಬಾಬನ ಸಮಾನ ನಿರಾಕಾರಿ, ನಿರ್ವಿಕಾರಿ ಹಾಗೂ ನಿರಹಂಕಾರಿಯಾಗಿದ್ದೇನೆ. ನಾನು ರಿಟರ್ನ್ ಮಾಡುವಂತಹ ಬಾಬನ ಸಮಾನ ಆತ್ಮನಾಗಿದ್ದೇನೆ. ಓಂ ಶಾಂತಿ.